ಪ್ರಿಯ ವೀಕ್ಷಕರೇ, ಲೋಕ್ ಡೈರೀಸ್ ಚಾನಲ್ಗೆ ಸ್ವಾಗತ. ಈ ಹಿಂದಿನ ವಿಡಿಯೋದಲ್ಲಿ ಸುಗಂಧವನ್ನು ಹೊರಸೂಸುವ ಪುನುಗುಬೆಕ್ಕಿನ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡಿರುವಿರಿ. ಅದೇ ರೀತಿ ಇವತ್ತಿನ ಒಂದು ವಿಡಿಯೋದಲ್ಲಿ ಪುನುಗುಬೆಕ್ಕಿನ ರೀತಿಯಲ್ಲೇ ಸುಗಂಧವನ್ನು ಹೊರಸೂಸುವ ಪ್ರಾಣಿಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಪ್ರಾಣಿಯ ಹೆಸರು ಕಸ್ತೂರಿ ಮೃಗವೆಂದು, ಆಂಗ್ಲ ಭಾಷೆಯಲ್ಲಿ Musk deer ಎಂದು ಕರೆಯುತ್ತಾರೆ. ಕಸ್ತೂರಿ ಮೃಗ ಜಿಂಕೆಯ ವರ್ಗಕ್ಕೆ ಸೇರಿದ ಪ್ರಾಣಿಯಾಗಿದೆ. ಇದಕ್ಕೆ ಕೊಂಬು ಇರುವುದಿಲ್ಲ. ಇವು ಜಿಂಕೆಗಳಿಗಿಂತ ಪ್ರಾಚೀನ ಪ್ರಾಣಿಗಳು ಎಂದು ಹೇಳಲಾಗುತ್ತದೆ. ಕಸ್ತೂರಿ ಮೃಗವು 80ರಿಂದ 100 ಸೆಂಟಿಮೀಟರ್ ಉದ್ದವಿದ್ದು 3 ಅಡಿ ಎತ್ತರವಿರುತ್ತದೆ. ಇದರ ತೂಕ ಸುಮಾರು 7ರಿಂದ 8 ಕೆಜಿಯಷ್ಟು ಇರುತ್ತದೆ. ಇದು ತನ್ನ ಜೀವಿತಾವಧಿಯಲ್ಲಿ ಹೆಚ್ಚಾಗಿ ಒಂಟಿಯಾಗಿಯೇ ಬದುಕುತ್ತವೆ. ಇವು ಸೈಬೀರಿಯಾದಿಂದ ಹಿಮಾಲಯದ ಪರ್ವತ ಶ್ರೇಣಿ ಹಾಗೂ ಟಿಬೆಟ್ನ ಕೆಲವು ಭಾಗಗಳಲ್ಲಿ ಕಂಡುಬರುತ್ತದೆ. ಈ ಪ್ರಾಣಿಯ ಮುಂದಿನ ಕಾಲುಗಳಿಗಿಂತಲೂ ಹಿಂದಿನ ಕಾಲುಗಳು ಉದ್ದವಾಗಿರುತ್ತವೆ. ಹಿಮಾಲಯದ ತೀಕ್ಷ್ಣವಾದ ಚಳಿಯಿಂದ ರಕ್ಷಿಸಿಕೊಳ್ಳಲು ದಟ್ಟ ರೋಮಗಳಿಂದ ಕೂಡಿದ ತುಪ್ಪಳವಿರುತ್ತದೆ. ಇವು ನಿಶಾಚರಿ ಪ್ರಾಣಿಗಳು. ಇವು ಸಾಮಾನ್ಯವಾಗಿ ಹುಲ್ಲು, ಸೊಪ್ಪು, ಚಿಗುರುಗಳನ್ನು ತಿನ್ನುತ್ತವೆ. ಈ ಕಸ್ತೂರಿ ಮೃಗಗಳು ತಮ್ಮದೇ ಆದ ಸ್ಥಳವನ್ನು ಗುರುತಿಸಿಕೊಂಡು ಪರಿಧಿಯನ್ನು ರಚಿಸುತ್ತವೆ. ಈ ಪರಿಧಿಯ ಒಳಗೆ ಯಾವುದೇ ಬೇರೆ ಪ್ರಾಣಿಗಳನ್ನು ಒಳನುಸುಳಲು ಬಿಡುವುದಿಲ್ಲ. ಇವುಗಳ ಘ್ರಾಣ ಶಕ್ತಿಯು ಅಧಿಕವಾಗಿರುವುದರಿಂದ ಸಮೀಪವಿರುವ ಶತ್ರುವಿನ ಬಗ್ಗೆ ಅದರ ಚಲನೆಯನ್ನು ಅಂದಾಜಿಸುತ್ತದೆ. ತಮ್ಮ ಚುರುಕಾದ ಕಿವಿಯಿಂದ ಶತ್ರುಗಳಿಂದಾಗುವ ಅಪಾಯದ ಮುನ್ಸೂಚನೆಯನ್ನು ಗ್ರಹಿಸುತ್ತವೆ. ಇವುಗಳ ಶತ್ರುಗಳೆಂದರೆ ತೋಳ ಹಾಗೂ ನರಿಗಳು. ಕಸ್ತೂರಿ ಮೃಗವು ಸುಗಂಧವನ್ನು ಹೊರಸೂಸುವ ವಿಶೇಷ ಗ್ರಂಥಿಯನ್ನು ಹೊಂದಿರುತ್ತದೆ. ಕಸ್ತೂರಿ ದ್ರವ್ಯವನ್ನು ಸುಗಂಧದ ತಯಾರಿಕೆಗೆ ಬಳಸಲಾಗುತ್ತದೆ. ಈ ಕಸ್ತೂರಿ ದ್ರವ್ಯದ ಬೆಲೆ ಚಿನ್ನಕ್ಕಿಂತ ದುಬಾರಿಯಾಗಿದೆ. ಇದರ ಸುಗಂಧ ದ್ರವ್ಯವು ಔಷಧ ರೂಪದಲ್ಲಿಯೂ ಬಳಕೆಯಾಗುತ್ತದೆ. ಆಯುರ್ವೇದದಲ್ಲಿ ಈ ಕಸ್ತೂರಿ ದ್ರವ್ಯಕ್ಕೆ ತನ್ನದೇ ಆದ ಸ್ಥಾನಮಾನವಿದೆ. ಭಾರತದಲ್ಲಿ ಅಸ್ಕೋಟ್ ಕಸ್ತೂರಿ ಮೃಗ ಅಭಯಾರಣ್ಯ fiturganjನಿಂದ 54 ಕಿಲೋಮೀಟರ್ ದೂರದಲ್ಲಿದೆ. ಕಸ್ತೂರಿ ಮೃಗಗಳ ಸಂರಕ್ಷಣೆ ಮಾಡುವ ಉದ್ದೇಶದಿಂದ ಈ ಅಭಯಾರಣ್ಯವನ್ನು ಕಟ್ಟಲಾಗಿದೆ. ಈ ಕಸ್ತೂರಿ ಗ್ರಂಥಿ ಪ್ರೌಢಾವಸ್ಥೆಗೆ ಬಂದ ಗಂಡು ಕಸ್ತೂರಿ ಮೃಗಗಳಲ್ಲಿ ಮಾತ್ರ ಕಂಡುಬರುತ್ತವೆ. ಇದು ತನ್ನ ಸಂಗಾತಿಯನ್ನು ಆಕರ್ಷಿಸಲು ಕಸ್ತೂರಿಯ ಸುಗಂಧವನ್ನು ಬೀರುತ್ತದೆ. ಕಸ್ತೂರಿ ಮೃಗಗಳು ಸುಮಾರು 15ರಿಂದ 20 ವರ್ಷಗಳ ಕಾಲ ಬದುಕುತ್ತವೆ. ಕಸ್ತೂರಿ ಎಂಬ ಪದವು ಪರಿಮಳಕ್ಕೆ ಮಾತ್ರ ಸೀಮಿತವಾಗದೆ ಇದನ್ನು ಹಲವಾರು ವಸ್ತು ವಿಷಯಗಳಿಗೆ ಪರ್ಯಾಯ ಪದವಾಗಿ ಬಳಕೆಯಾಗುತ್ತದೆ. ಕನ್ನಡ ಕಸ್ತೂರಿ, ಕಸ್ತೂರಿ ಮಲ್ಲಿಗೆ, ಕಸ್ತೂರಿ ಮಾವು, ಕಾಮಕಸ್ತೂರಿ ಮುಂತಾದವು. ಇಂತಹ ಅಪರೂಪದ ಪ್ರಾಣಿಯು ಅಳಿವಿನಂಚಿಗೆ ಬಂದು ನಿಂತಿದೆ. ಇದಕ್ಕೆ ಕಾರಣ ಮಾನವನ ಸ್ವಾರ್ಥ ಮನೋಭಾವನೆ. ಇದರ ಸುಗಂಧ ದ್ರವ್ಯವನ್ನು ಗ್ರಂಥಿಗಳಿಂದ ಪಡೆಯಬಹುದಾದರೂ ಈ ಪ್ರಾಣಿಗಳನ್ನು ಬೇಟೆಯಾಡಿ ಕಸ್ತೂರಿಯನ್ನು ಪಡೆಯಲಾಗುತ್ತದೆ. ಈ ಮೃಗಗಳ ಕಳ್ಳಬೇಟೆ ವ್ಯಾಪಕವಾಗಿ ನಡೆಯುತ್ತಿದೆ. ರಷ್ಯಾವೊಂದರಲ್ಲೇ ಪ್ರತಿ ವರ್ಷ 15,000ಕ್ಕಿಂತ ಅಧಿಕ ಕಸ್ತೂರಿ ಮೃಗಗಳನ್ನು ಸುಗಂಧ ದ್ರವ್ಯಕ್ಕಾಗಿ ಬೇಟೆಯಾಡಲಾಗುತ್ತದೆ ಎಂದು ವರದಿಯಿಂದ ತಿಳಿದುಬಂದಿದೆ. ಇದರಿಂದಾಗಿ ಈ ಮೃಗಗಳ ಸಂಖ್ಯೆ ಅಪಾಯಕಾರಿ ಮಟ್ಟದಲ್ಲಿ ಕ್ಷೀಣಿಸುತ್ತಿದೆ. ಇಂತಹ ಅಪರೂಪದ ಪ್ರಾಣಿಗಳು ವಿನಾಶದ ಅಂಚಿನಲ್ಲಿರುವ ಪ್ರಾಣಿಗಳೆಂದು ಘೋಷಣೆಯಾಗಿದೆ. ಇಂತಹ ಅಪರೂಪದ ಪ್ರಾಣಿಗಳನ್ನು ಸಂರಕ್ಷಿಸುವ ಜವಾಬ್ದಾರಿ ಎಲ್ಲರದ್ದಾಗಿದೆ. ಪ್ರಿಯ ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಇದೇ ರೀತಿಯ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತುವುದನ್ನು ಮರೆಯಬೇಡಿ. ಧನ್ಯವಾದಗಳು.